ನಮಸ್ಕಾರಗಳು ಭಾರತಾಂಬೆ ಮತ್ತು ಕನ್ನಡಾಂಬೆ ಜನತೆಗೆ ಮತ್ತು ನಮ್ಮ ಪರಿಸರ ಪ್ರೇಮಿಗಳಿಗೆ. ಹರ್ ಹರ್ ಮಹಾದೇವ್, ಜಯ ಗೋಮಾತೆ, ಜಯ ಪ್ರಕೃತಿ ಮಾತೆ. ನೋಡ್ಬೇಕು, ಗುಂಪಾ ಯಮಾ ಶೋರೂಮ್ ಹಿಂದ್ಗಡೆ ಯಾವ ಲೇಔಟ್ ಇದು?
Reddy Layout,
Reddy ಲೇಔಟ್ನಲ್ಲಿ ಮನೆಯಲ್ಲಿ ಹಾವು ಬಂದಂತ ಹೇಳಿ ಕಾಲ್ ಮಾಡಿದರು.
agriculture colony, agriculture colony.
ಬರೀ ಯಾವ ಹಾವು ಅಂತೇಳಿ ನೋಡೋಣ. Agriculture Reddy layout ಅಂತೇಳಿ. ಬರೀ ಯಾವ ರೀತಿ ಯಾವ ಹಾವು ಅಂತ ಹೇಳಿ ನೋಡ್ತೀನಿ.
Hello. ಇಲ್ಲ ಟೈಲ್ಸ್ ಇದು ಸೆಂಟರ್ ಟೈಲ್ಸ್.
ನೋಡ್ಬೇಕು, ಟೈಲ್ಸ್ ಟೈಲ್ಸ್ ಕೆಳಗದಂತ
ಅವ್ರ ಸಂಧ್ಯಾ.
ನೋಡ್ಬೇಕು. ಹಾವು ಎಲ್ಲೆಲ್ಲಿ ಯಾವ ಥರ ಔಟ್ಸ್ಕೋತಾವ ಅಂತ ಹೇಳಿ ಹೇಳೋಕ್ಕಾಗಲ್ಲ.
ಹ್ಞೂ ಹೊಂಟದ.
ವಾ.
ಏಯ್ ರಾಮ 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 ರಾಮ. ನೋಡ್ಬೇಕು, ಆಭರಣ ಹಾವು. ಕನ್ನಡದಲ್ಲಿ ಇದಕ್ಕೆ ಆಭರಣ ಹಾವು ಅಂತೇಳಿ ಕರೀತಾರೆ. ಇನ್ನೊಂದು ಹೆಸರು ಅಲಂಕೃತ ಹಾವು ಅಂತೇಳಿ, ಇಂಗ್ಲೀಷ್ ಒಳಗೆ ಕಾಮನ್ ಟ್ರಿಂಕೆಟ್ ಅಂತೇಳಿ, ಹಿಂದಿ ಒಳಗೆ ಅಬುಷೆ ಸಾಂಪ್ ಅಂತೇಳಿ ಕರೀತಾರೆ. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಟೋಟಲ್ ಆಗಿ ಏನದ ಇದು ವಿಷರಹಿತ ಹಾವು. ಎಲ್ಲ ಹಾವಿನಾಗ ಸುಂದರವಾದ ಹಾವು ಅಂತಂದ್ರೆ ಈ ಆಭರಣ ಹಾವು. ಇದ್ರಾಗ ಯಾವುದೇ ರೀತಿ ವಿಷ ಇರಲ್ಲ. ಮತ್ತು ಇನ್ನೊಂದು ಎಂತ ಶಾಂತಿ ಸ್ವಭಾವದ ಹಾವು.
ಹ್ಞೂ ಸುಸ್ತು ಕೂಡ್ತದ.
ಮೆಲ್ಲ ಮೆಲ್ಲ ಸರ್ ನೋಡ್ಬೇಕು. ಇದನ್ನ ಚಿಕ್ಕ ಮರಿ, ಏನಿಲ್ಲ ಅಂತಂದ್ರೆ ಒಂದು ಹತ್ತು ಹದಿನೈದು ದಿವ್ಸ ಮರಿ ಅದ ಇದು. ಸರಿ, ಪ್ಯಾಕ್ ಮಾಡ್ತೀನಿ.
ಏನಾದ್ರಾಗ ವಿಷಯ ಅದ.
ಹ್ಞೂ, ವಿಷ ಇಲ್ಲ, ಕಚ್ಚಿದ್ರು ಯಾವುದೇ ರೀತಿ ಹಾನಿ ಇಲ್ಲ. ಹ್ಞೂ, ನಿನ್ನೆ ರಾತ್ರಿ ಹಿಡಿದಂಥ ಈ ಆಭರಣವನ್ನು ಎಲ್ಲಂತಂದ್ರೆ ರೆಡ್ಡಿ ಲೇಔಟ್ನಲ್ಲಿ ಹಿಡಿದಂಥ ಈ ಹಾವನ್ನು ಸುರಕ್ಷಿತವಾದಂಥ ಅರಣ್ಯದಲ್ಲಿ ಬಿಡ್ತಾ ಇದ್ದೀನಿ ಇವಾಗ.
ಹ್ಞೂ.
ಯಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಇನ್ನೊಂದು ಮಾತನ್ನ, ನಮ್ಮ ನಿಮ್ಮ ಕರ್ತವ್ಯದಂಥದ್ದು ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ರೈತನ ಮಿತ್ರ ಆದಂಥ ಹಾವುಗಳನ್ನು ಸುರಕ್ಷಿತವಾಗಿ ಸಂರಕ್ಷಿಸೋಣ. ಮತ್ತು ನಮ್ಮ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.